ಒಂದೂವರೆ ಸಾವಿರ ಏನೋ ಕಟ್ಟಬೇಕು. ಅದು ನಮ್ಮ ವತಿಯಿಂದ ನಮ್ಮ ವತಿಯಿಂದನೇ ಕಟ್ಟಬೇಕಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿ ಎಲ್ಲರಿಗೂ ಈ ಖಾತಾ ಆಗ್ಬೇಕಂತ ಹತ್ತೊಂಬತ್ತು ಸಾವಿರದ ನೂರ ಅರವತ್ತು ನಮ್ಮಲ್ಲಿ ಈ ಖಾತಾ ನನ್ನ ಕ್ಷೇತ್ರದಲ್ಲಿ ಆಗ್ಬೇಕಾಗಿದೆ. ಅದಕ್ಕೆ ಮೂವತ್ತನೇ ತಾರೀಕುವರೆಗೂ ಡೇಟ್ ಇದೆ. ನಾವೇ ಮನೆ ಮನೆಗೆ ಹೋಗಿ ಅವೇರ್ನೆಸ್ ತಂದು ಅವ್ರಿಗೆ ಕರೆಸಿ ಈ ಖಾತಾ ಈ ಖಾತಾ ಮಾಡೋದು ಕಾರ್ಯಕ್ರಮನ ನಾವು ಮಾಡ್ತಾ ಇದ್ದೀವಿ.
SMART NEWS KANNADA ವಾಹಿನಿಯ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ಸರ್ಕಾರದ ವಸತಿ ವಕ್ಫ್ ಅಲ್ಪಸಂಖ್ಯಾತರ ಕಲ್ಯಾಣ ಸಚಿವರಾದ ಸನ್ಮಾನ್ಯ ಶ್ರೀ ಬಿ ಜೆಡ್ ಜಮೀರ್ ಅಹಮದ್ ಖಾನ್ ರವರು ಚಾಮರಾಜಪೇಟೆ ಕ್ಷೇತ್ರದ ಜಗಜೀವನ್ ರಾಮ್ ನಗರದ ಸುತ್ತಮುತ್ತಲಿನ ಬಡಾವಣೆಗಳ ನಿವಾಸಿಗಳಿಗೆ ಈ ಖಾತಾ ಮೇಳ ಆಯೋಜನೆ ಮಾಡಿ ಅದರ ಮುಖಾಂತರ ಉಚಿತವಾಗಿ ಈ ಖಾತಾಗಳನ್ನು ಮಾಡಿಸಿ ಈ ಖಾತಾ ಪತ್ರಗಳನ್ನು ವಿತರಣೆ ಮಾಡಿದರು. ವರದಿ ಅಬ್ದುಲ್ ಜಿಲಾನಿ, ಸ್ಮಾರ್ಟ್ ನ್ಯೂಸ್.
ನಮ್ಮ ಸರ್ಕಾರ ವತಿಯಿಂದ ಈ ಖಾತಾ ಆಗ್ಬೇಕಂತ ಘೋಷಣೆ ಮಾಡ್ದಾದ್ಮೇಲೆ ನನ್ನ ಕ್ಷೇತ್ರದಲ್ಲಿ ಎರಡು ಕ್ಯಾಂಪನ್ನು ಮಾಡಿದ್ದೀವಿ ನಾವು. ಒಂದು ಚಾಮರಾಜಪೇಟೆ ವಾರ್ಡ್, ಒಂದು ಜೆ ಜೆ ನಗರ್ ವಾರ್ಡಲ್ಲಿ ಡಿವೈಡ್ ಮಾಡಿಬಿಟ್ಟು ಚಾಮರಾಜಪೇಟೆಯಲ್ಲಿ ಮೂರು ವಾರ್ಡ್ದು ಆಜಾದ್ ನಗರ್, ಮಾರ್ಕೆಟ್ ಮತ್ತು ಚಾಮರಾಜಪೇಟೆ. ಆಮೇಲೆ ಇಲ್ಲಿ ಜೆ ಜೆ ನಗರಲ್ಲಿ ನಾಲ್ಕು ವಾರ್ಡ್ದು ಮಾಡ್ಬೇಕಂತ ಹೇಳ್ಬಿಟ್ಟು one thirty five, one thirty six, one thirty seven, ಆಮೇಲೆ ಚಲೋ ದೀಪಾವಳಿ ವಾರ್ಡ್, ನಾಲ್ಕು ವಾರ್ಡ್ದು ಈ ಖಾತಾ ನಾವು ಇಲ್ಲಿ ಮಾಡಬೇಕಂತ ತೀರ್ಮಾನ ಮಾಡಿ ಟೋಟಲ್ ನಮ್ಮ ಕ್ಷೇತ್ರದಲ್ಲಿ ಹತ್ತೊಂಬತ್ತು ಸಾವಿರ ಈ ಖಾತಾ ಆಗಬೇಕಾಗಿದೆ. ಇವತ್ತು ಆಲ್ಮೋಸ್ಟ್ ಒಂದು ಇನ್ನು ಹನ್ನೆರಡನೇ ತಾರೀಕಿಗೆ ನಾವು ಚಾಲನೆ ಕೊಟ್ಟಿದ್ದು. ಹನ್ನೆರಡನೇ ತಾರೀಕು ಅಂದರೆ ಇವತ್ತು ನಾಲ್ಕು ದಿನದಲ್ಲಿ ಒಂದು ಇನ್ನೂರ ಅರವತ್ತೇನೋ ಈ ಖಾತಾಗಳು ಆಗಿದೆ. ನಮ್ಮ ಕ್ಷೇತ್ರದಲ್ಲಿ ಹತ್ತೊಂಬತ್ತು ಸಾವಿರ ಇದೆ. ಅದೇನು ನಾಮಿನಲ್ ಫೀಸ್ ಕಟ್ಟಬೇಕು, ಒಂದು ಒಂದು ಲ ಸಾವಿರದ ಸಾವಿರದ ಎಷ್ಟು ಕಟ್ಟಬೇಕು ನಾಮಿನಲ್ ಫೀಸ್, ಅದು ಒಂದೂವರೆ ಸಾವಿರ ಏನೋ ಕಟ್ಟಬೇಕು. ಅದು ನಮ್ಮ ವತಿಯಿಂದ ನಮ್ಮ ವತಿಯಿಂದನೇ ಕಟ್ಟಬೇಕಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿ ಎಲ್ಲರಿಗೂ ಈ ಖಾತಾ ಆಗಬೇಕಂತ ಹತ್ತೊಂಬತ್ತು ಸಾವಿರದ ನೂರ ಅರವತ್ತು ನಮ್ಮಲ್ಲಿ ಈ ಖಾತಾ ನಮ್ಮ ಕ್ಷೇತ್ರದಲ್ಲಿ ಆಗಬೇಕಾಗಿದೆ. ಅದಕ್ಕೆ ಮೂವತ್ತನೇ ತಾರೀಕುವರೆಗೂ ಡೇಟ್ ಇದೆ. ನಾವೇ ಮನೆ ಮನೆಗೆ ಹೋಗಿ ಅವೇರ್ನೆಸ್ ತಂದು ಅವ್ರಿಗೆ ಕರೆಸಿ ಈ ಖಾತಾ ಈ ಖಾತಾ ಮಾಡೋದು ಕಾರ್ಯಕ್ರಮನ ನಾವು ಮಾಡ್ತಾಯಿದ್ದೀವಿ.
ಮೂವತ್ತು ನಲ್ವತ್ತು ವರ್ಷದಿಂದ ಆಗದಿರೋ ಕೆಲಸ ಮಾಡ್ಕೊಡ್ತೀರಾ. ಜನತೆ ಪರವಾಗಿ ನಿಮ್ಗೆ ಅಭಿನಂದನೆಗಳಣ್ಣ.
ಸ್ವಲ್ಪ ಜಾಗ ಬಿಡಿ.